ನಮಸ್ಕಾರ. ನಮ್ಮ ಕರ್ನಾಟಕ Bhima ಕೂಡ ಚಿತ್ರದಲ್ಲಿ ನಟಿಸಿದ್ದಾನೆ. ಯಾವ ಚಿತ್ರ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು ಈ ಒಂದು ಸೀನ್ ಅನ್ನ ನೋಡಿ ಮೂವಿಲಿ. ಸೊ ನೀವು ಕೂಡ ಸರ್ಚ್ ಮಾಡಿ ಮೂವಿ ನೋಡಿ. ಇದರಲ್ಲಿ ನಿಮ್ಗೆ ಭೀಮನ ಎಂಟ್ರಿ ಆಗಿರ್ಬೋದು, Bhima ಕೂಡ ನಟಿಸಿದ್ದಾನೆ ಗೊತ್ತಾಗ್ತಾ ಇದೆ. ಎರಡ್ ಸಾವಿರದ ಆರರಲ್ಲಿ ಒಂದು ತೆರೆ ಕಂಡಂತ ಚಿತ್ರ ಇದು. ಪ್ರೇಮ ಅವರು, ರಮೇಶ್ ಅರವಿಂದ್ ಅವರು ನಟಿಸಿರುವಂತಹ ಚಿತ್ರ ಇದು. ಬಹುತೇಕ ಒಂದು ಸಿನಿಮಾ ಕಾಡಿನಲ್ಲಿ ನಡೆಯೋದು. ಕಾಡಿನ ಮಕ್ಕಳಿಗೆ ಪಾಠ ಮಾಡುವಂತ ಆ, ಒಂದು ಟೀಚರ್ ಆಗಿ ಪ್ರೇಮ ಅವರು ಕಾಡಿಗೆ ಹೋಗ್ತಾರೆ. ಸೊ ಆದಿವಾಸಿ ಆ, ಜನರ ಜೊತೆ, ಅಂದ್ರೆ ಆ, ಕಾಡು ಜನರ ಜೊತೆ ಬೆರೆಯುತ್ತಾರೆ. ಅಲ್ಲಿ ಮಕ್ಕಳಿಗೆ ಪಾಠಗಳನ್ನ ಹೇಳ್ಕೊಡೋದು, ಸೊ ವಿದ್ಯಾಭ್ಯಾಸ ಹೇಳ್ಕೊಡೋದು. ಸೊ ಆ ರೀತಿ ಆ ಒಂದು ಟೈಮ್ನಲ್ಲಿ ಭೀಮನನ್ನ ನೋಡ್ತಾರೆ ಪ್ರೇಮ, ಸ್ವಲ್ಪ ಗಾಬರಿ ಆಗ್ತಾರೆ. ಸೊ ಮಕ್ಕಳು ಭೀಮನನ್ನ ಅಲ್ಲಿ ನೋಡ್ಕೋತಾ ಇರ್ತಾರೆ. ಆ ರೀತಿಯ ಒಂದು ಕ್ಯಾರೆಕ್ಟರ್ ಅಥವಾ ಒಂದು ನಟನೆ Bhima ಮಾಡಿದ. ನಿಂತ್ಕೊಂಡಿರ್ತಾನೆ ಮಕ್ಕಳ ಜೊತೆಲಿ, ಆ ನಿಂತ್ಕೊಂಡಿರ್ತಾನೆ. ಒಂದು ಫ್ರೇಮ್ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಎರಡ್ ಸಾವಿರದ ಆರರಲ್ಲಿ ಭೀಮನಿಗೆ ಆಗ ಒಂದು ವಯಸ್ಸು ನೋಡೋದಾದ್ರೆ ಆರರಿಂದ ಎಂಟು ವರ್ಷ ಆಗಿತ್ತು ಅಷ್ಟೇನೆ. ಸೊ ಆರನೇ ವರ್ಷದಲ್ಲಿ Bhima ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಬಹಳಷ್ಟು ಜನರಿಗೆ ಮತ್ತೆ ಕರ್ನಾಟಕ Bhima ಅಭಿಮಾನಿಗಳಿಗೆ ಖುಷಿ ಆಗುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ಸರ್ಚ್ ಮಾಡಿ ಒಂದು ಸಿನಿಮಾನ ನೋಡಿ. ಈ ಒಂದು ಸೀನ್ Bhima ಅದ್ರಲ್ಲಿ ಕಾಣಿಸ್ಕೋತಾನೆ. ತುಂಬಾನೇ ಚೆನ್ನಾಗಿದೆ. Bhima ಈಗ ಯಾವ ರೀತಿ ಇದ್ದಾನೆ, ಎಷ್ಟು ಫೇಮಸ್ ಆಗಿದ್ದಾನೆ, ಚಿಕ್ಕ ವಯಸ್ಸಿನಲ್ಲಿ ತುಂಬಾನೇ ಹೆಸರು ಮಾಡಿರುವಂತ ಆನೆ ಯಾವುದು ಅಂದ್ರೆ ಅದುವೇ Bhima ಅಂತ ಎಲ್ಲರೂ ಕೂಡ ಎಳೆ ಹೇಳ್ತಾರೆ.